Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath page follower ಆಗ್ರಿ, ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಯಾಕೋ ನಿನ್ ರಾತ್ರಿ ಈ ಒಂದ್ ಹದಿನೈದು ಇಪ್ಪತ್ತು ದಿವಸದಾಗಿನ ಪತ್ರಿಕಾ ಹೇಳಿಕೆಗಳ, ಭಾಷಣಗಳ ಕೇಳಿ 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 ರಾತ್ರಿ ಬಳೊತ್ತು ನಿದ್ದೆ ಹತ್ಲಿಲ್ಲ. ಅವನು ಒಳ್ಳೊಳ್ಳೆ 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 ಯಾವ್ಯಾವ ಸೋಷಿಯಲ್ ಮೀಡಿಯಾದಾಗ ಯಾರ್ಯಾರು ಏನೇನ್ ಮಾತಾಡಿದಾರ ಅನ್ನೋದ ನೋಡಿದ ಮ್ಯಾಗ ನಂದ ತಲಿ ಚಿಟ್ಟ ಹಿಡಿದು ಹೋತ. ಯಾಕಂದ್ರ ನಾನು ಎಂಬತ್ತೈದರಿಂದ ರಾಜಕಾರಣದಾಗ ಸಮೀಪದಿಂದ ನೋಡಿದವ್ ನಾನು. ವೋಟಿಂಗ್ ಪವರ್ ಇಲ್ದಾಗ ಎಲ್ಲಾ ಕುಟುಂಬಗಳು ರಾಜಕಾರಣ ನೋಡಿದವ್ ನಾನು. ಇವತ್ತು ಜಿಲ್ಲೆ ಎರಡು ಪ್ರತಿಷ್ಠಿತ ಕುಟುಂಬಗಳು. ಇವತ್ತ ಮೊದಲು ವಿಶ್ವನಾಥ ಕತ್ತಿ ಅವ್ರ ತಂದೆ ಉಮೇಶ್ ಕತ್ತಿ, ನಿಖಿಲ್ ಕತ್ತಿ, ರಮೇಶ್ ಕತ್ತಿ ಈ ಕುಟುಂಬ ರಾಜಕಾರಣದಾಗ ಮೊದಲಿನಿಂದ ಬಂದಿದ್. ಬಹಳಷ್ಟು ಸಲ ಇವತ್ತ ಶಾಸಕರಾಗಿ, ಮಂತ್ರಿಯಾಗಿ, ಮುಖ್ಯಮಂತ್ರಿ ಆಗು ಕನಸು ಕಂಡವ್ರು ಉಮೇಶ್ ಕತ್ತಿ ಅವರು. ಆ ಕುಟುಂಬ ಮತ್ ಇವತ್ತ ತೊಂಬತ್ತೇಳರಿಂದ ರಾಜಕಾರಣಕ್ಕ ಬಂದಂತ ಜಾರಕಿಹೊಳಿ ಕುಟುಂಬ, ವಿಧಾನ ಪರಿಷತ್ ಸದಸ್ಯರಾಗಿ ರಮೇಶ್ ಜಾರಕಿಹೊಳಿ ಶಾಸಕರಾಗಿ, ಮಂತ್ರಿಯಾಗಿ ಸತೀಶ್ ಜಾರಕಿಹೊಳಿ ಅವರು ಮಂತ್ರಿಯಾಗಿ, ಬಾಲಚಂದ್ರ ಜಾರಕಿಹೊಳಿ ಎಂ ಎಲ್ ಎ ಮಂತ್ರಿಯಾಗಿ, ಇವತ್ತ ಕುಮಾರಿ ಪ್ರಿಯಾಂಕಾ ಗಾಂಧಿ ಲೋಕಸಭಾ ಸದಸ್ಯರಾಗಿ ಇವತ್ತು ರಾಜಕಾರಣ ಜಿಲ್ಲಾದಾಗ ತಮ್ಮದೇ ಒಂದು ಹಿಡಿತದ ರಾಜಕಾರಣ ಮಾಡಿದವರು. ಇತ್ತೀಚಿನ ಒಂದು ಹದಿನೈದು ಇಪ್ಪತ್ತು ದಿವಸದಾಗ ಅಂಕ್ಯ ಏನ್ ಬಾಯಿಗೆ ಬಂದಂಗೆ ಎರಡು ಕುಟುಂಬದವ್ರು ಮಾತಾಡತ್ತಾರ. ಕಾರ್ಯಕರ್ತರು ನೀವು ಮಾತಾಡೋದು ಕೇಳಿ ಯಾರ್ದು ಕರೆನೋ ಯಾರ್ ಸುಳ್ಳು ಅನ್ನುವಂಗಾಗೈತಿ. ಯಾಕಂದ್ರೆ ಇಬ್ರು ನೀವು ಗಾಳ್ಯಾಗ ಗುಂಡು ಹೊಡ್ಯಾತ್ತಾರ ಇಬ್ರು ನೀವು. ಯಾರು ದಾಖಲೆ ಇಲ್ಲ. ಅವ ಅಲ್ಲಿ ಜಮೀನ್ ತಗೊಂಡ, ಗುಡ್ಡ ತಗೊಂಡ, ಅಲ್ಲಿ ಹಪ್ತಾ ವಸೂಲ್ ಮಾಡಿದ, ಮ- ಇದನ್ ಮಾಡಿದ, ಇದ ಇದನ್ನ ಕೇಳೋದಾಗೈತಿ ನಾವು. ಒಬ್ಬ ತನ್ನ ಫ್ಯಾಕ್ಟ್ರಿ ಸರ್ಫ್ ಎಕ್ಸೆಲ್ ಹಚ್ಚಿ ತೊಳ್ದ್ರ ಅಂತಾನ, ಒಬ್ಬ ಫ್ಯಾಕ್ಟ್ರಿ ತಗಡ್ ಬ ಏನೇನೋ ಆಗಿದಾವ ಅಂತ ಹೇಳ್ತಾನ. ಆಮ್ಯಾಗ ಒಬ್ರು ಅಂತಾರು ನಾನ್ ನಾಯಿಗೆ ಹೋಗಿ ಉತ್ತರ ಕೊಡುದಿಲ್ಲ ಅಂತಾರ, ಒಬ್ರು ಅಂತಾರು ಅವೇನ ಲೆಕ್ಕಕ್ಕಿಲ್ಲ ಅಂತ. ಒಟ್ಟಾರೆ ನೀವ್ ಏನಿಬ್ರು ಎರಡು ಕುಟುಂಬದವ್ರ ನೀವೇನ್ ಮಾತಾಡತ್ತಿರಲ್ಲ ಇಲೆಕ್ಷನ್ ಸಲುವಾಗಿ, ಅದಕ್ಕ ನೀವು ಗಾಳ್ಯಾಗ ಗುಂಡು ಹೊಡಿಬೇಡ್ರಿ. ನಿಜ ಬಣ್ಣ ನಿಮ್ಗೆ ಗೊತ್ತಾಗ್ಬೇಕು. ನೀವು ಕರೇನೋ ಅವ್ರ ಕರೇನೋ, ಅವ್ರ ಹೇಳಿದ್ ಕರೇನೋ ಇವ್ರು ಹೇಳಿದ್ ಕರೇನೋ ಅನ್ನೋದು ಗೊತ್ತಾಗ್ಬೇಕು. ಇದು ಇಡೀ ಜಿಲ್ಲಾಕ ರಾಜ್ಯಕ್ಕೆ ಗೊತ್ತಾಗ್ಬೇಕ. ಯಾಕಂದ್ರೆ ಎರಡೂ ಕುಟುಂಬಗಳ ರಾಜಕೀಯ ಆಕಾಂಕ್ಷಿ ಇದ್ದವ್ರು ನೀವು. ಜನರಿಗೆ, ಜ- ಜಿಲ್ಲಾ ಜನರಿಗೆ ಇತ್ತೀಚಿನ ನ್ಯೂಸ್ ಹೆಂಗ್ ಗೊತ್ತಾಗ್ಬೇಕ ಯಾವ ಕುಟುಂಬ ಏನ್ ಮಾಡೈತೆ ಅನ್ನೋದು. ಅದಕ್ಕ ನಾವೊಂದ್ ವಿಚಾರ ಮಾಡಿದೆವು, ಹುಕ್ಕೇರಿ ಒಳಗ್ ನಾವ ಒಂದು ವೇದಿಕೆ ತಯಾರು ಮಾಡ್ತೇವೆ. ಇದೇ ಹುಕ್ಕೇರಿ ಒಳಗ್ ಇಪ್ಪತ್ತೆಂಟಕ್ಕೆ ನಿಮ್ ಇಲೆಕ್ಷನ್ ಐತಿ, ನೀವು ದಾಖಲೆ ತಗೊಂಬರ್ರಿ, ನೀವು ದಾಖಲೆ ತಗೊಂಬರ್ರಿ. ಹುಕ್ಕೇರಿ ಒಳಗ್ ಇದಕ್ಕೇನ್ ಗಾಡಿ ಗೋಡ ಮಂದಿಗೆ ರೊಕ್ಕ ಕೊಟ್ಟ ಕೇಸ ಮಂದಿ ಬೇರೆ ಅನ್ನೋದು ಬೇಡ. ಮಂದಿ ಕೂಡ್ತೈತಿ ಹುಕ್ಕೇರಿ ಒಂದ ಆ ಮುನ್ಸಿಪಲ್ ಹೈಸ್ಕೂಲ್ ಗ್ರೌಂಡ್ ನಾಗ ಇಡೋನು, ಲಕ್ಷ ಗಂಟ್ಲೆ ಮಂದಿ ಕೂಡ್ತೈತಿ. ನೀವು ದಾಖಲೆ ತಗೊಂಬರ್ರಿ, ನೀವು ತಗೊಂಬರ್ರಿ. ಇಪ್ಪತ್ತೆಂಟಕ್ಕೆ ಎಲೆಕ್ಟ್ರಿಕ್ ಸೊಸೈಟಿ ಇಲೆಕ್ಷನ್ ಐತಿ, ಅಲ್ಲಿ ಹೇಳ್ರಿ ಮಂದಿ ಮುಂದ, ನೀವು ದಾಖಲೆ ತೋರಿಸ್ರಿ, ನೀವು ದಾಖಲೆ ತೋರಿಸ್ರಿ. ಸುಳ್ಳ ಮಂದಿನ ಮಳ ಮಾಡಕ್ ಹೋಗ್ಬೇಡ್ರ. ಅವ ಅದ್ ಮಾಡಿದ, ಇವ್ ಇದ್ ಮಾಡಿದ, ನಿಮಗ್ ಬಾಯಿ ಬಂದಂಗ ನೀವು ಮಾತಾಡುದು, ಅವ್ರಿಗೆ ಬಂದಂಗ ಬಾಯಿ ಬಂದಂಗ ಮಾತಾಡುದು. ಜನರಿಗೆ, ಜಿಲ್ಲಾ ಜನರಿಗೆ ಯಾಕೆ ಗೊತ್ತಾಗ್ಬೇಕಾಗಿತ್ತು? ತೊಡೆ ಮಂದಿಗೆ ಯಾಕೆ ಗೊತ್ತೈತಿ ಯಾರ್ಯಾರು ಏನ್ ಅದಾರ ಅನ್ನೋದು. ಆದ್ರ ಮಾತಾಡಕ್ ತಯಾರಿಲ್ಲ. ಎಲ್ಲ ಕಾಗದ್ದಾಗ ಅದಾವ ಅಂತೀರಿ. ಅಲ್ಲಿ ಆತ್, ಇಲ್ಲಿ ಆತ್, ಯಾದಾತ್, ಈದಾತ್, ಇದನ್ನ ಕೇಳೋದಾಗೈತ್ ನಾವು. ಅದಕ್ಕ ದಯಮಾಡಿ ನೀವು ಎರಡು ಕುಟುಂಬದವರ ನಮ್ಮ ನನ್ನ ನಂಬರ್ಕಾಗ್ಲಿ ನಿಮ್ ಪಿ ಎ ಗೊಂಡ್ ಹಚ್ಚಿ ಒಂದ್ ವ್ಯವಸ್ಥೆ ಮಾಡಕ್ ಹೇಳಿದ್ರೆ ನಾವ ನಿಜವಾಗಿ ನಾವ್ ಅಲ್ಲಿ ಹುಕ್ಕೇರಿ ಒಳಗ ಒಂದ್ ವೇದಿಕೆ ನಿರ್ಮಾಣ ಮಾಡ್ತೇವೆ. ನಿಮ್ ದಾಖಲೆಗಳು ತಗೊಂಬರ್ರಿ, ಅಲ್ಲಿ ಸಾರ್ವಜನಿಕವಾಗಿ ಆ ಚರ್ಚೆ ಆಗ್ಲಿ. ನೀವೇನೇ ಕರೆಯೋದರು ಏನು ನೀವು ಕರೆಯೋದರು ಅನ್ನೋ ಜನ ತೀರ್ಮಾನ ಮಾಡ್ತೈತೆ. ಸುಮ್ನ ಎಲ್ಲೋ ಕುಂಡಿಸಿ ಒಂದ್ ಹತ್ ಇಪ್ಪತ್ ಮಂದಿ ಕೂಡಿಸಿ ನೀವು ಜೈ ಅನ್ನೋದ, ಒಂದ್ ಐವತ್ ಮೂರ್ ಮಂದಿನ ಕೂಡಿಸಿ ಅವ್ರ ಜೈ ಅನ್ನೋದ, ನಾ ಹಂಗ ಮಾಡೀನಿ, ನೀ ಹಿಂಗ್ ಮಾಡೀನಿ, ಇದನ್ನೆಲ್ಲ ಬಿಟ್ ಬಿಡ್ರಿ ನಾಟಕ. ನಿಮ್ಮ ನಾಟಕ ಹೊತ್ತು ಹೊಂಡಾತೈತಿ ಈಗ. ಕಡಿ ಮಂಗಳಾರತಿ ಅಟ್ಟ ಉಳ್ದೈತಿ ಈಗ. ಅದಕ್ಕ ಮಂಗಳಾರತಿ ಪೂರ್ವದಾಗ ಇಲ್ಲೇ ಒಂದ್ ಹುಕ್ಕೇರಿ ಒಳಗ ಮಂಗಳಾರತಿ ಮಾಡಿಬಿಡಕ್ ಬರ್ತೈತಿ. ನಾವ್ ಗರ್ದಿ ಗಮ್ಮತ್ತವ್ರಂಕೆ ತಯಾರದೇವು. ನೀವ್ ಯಾವಾಗ ಹೇಳ್ತಾರಲ್ಲ ಅವಾಗ ವೇದಿಕೆ ತಯಾರು ಮಾಡ್ತೇವೆ. ನಿಮ್ಮಿಬ್ಬರಿಗೂ ನಾವೊಂದ ಇದ ನಾನು ಆಮಂತ್ರಣ ಕೊಡ್ತೇನೆ, ನಿಮ್ಗ ಪ್ರೀತಿ ಆಮಂತ್ರಣ ಕೊಡ್ತೇನೆ. ಬಂದ ನೀವು ವೇದಿಕೆ ಮ್ಯಾಗ ಇಬ್ರು ಹೇಳ್ಬೇಕು. ಇದು ಜಿಲ್ಲೆ ಜನರ, ತಾಲೂಕು ಜನರ, ರಾಜ್ಯದ ಜನರ ಆಗ್ರಹವನ್ನ ನಿಮ್ಮ ಮುಂದೆ ಹೇಳ್ತೇನೆ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.